ಆತ್ಮೀಯ ಶಿಕ್ಷಕ ಆಕಾಂಕ್ಷಿಗಳೇ, ಈ ಒಂದು ವಿಡಿಯೋ ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ. ಇದರಲ್ಲಿ ಪ್ರಮುಖವಾಗಿ ನಾವು ಡಿಸ್ಕಸ್ ಮಾಡ್ತಾ ಇರೋದು 10,000 ಶಿಕ್ಷಕರ ನೇಮಕಾತಿ ಬಗ್ಗೆ. ಅದರ ಜೊತೆಗೆ ಇದರಲ್ಲಿ 7,500 ಪ್ರಾಥಮಿಕ ಶಾಲೆ, ಅದು 1 to 5th ಮತ್ತು GPSTR 6 to 8th, 2,500 ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ. ಈ ಪೋಸ್ಟ್ಗಳು B.Ed ಪದವಿ ಮಾಡಿದವರಿಗೆ ಅಪ್ಲೈ ಮಾಡೋಕ್ಕೆ ಬರುತ್ತಾ ಅಥವಾ D.Ed ಪದವಿ ಮಾಡಿದವರಿಗೆ ಅಪ್ಲೈ ಮಾಡೋಕ್ಕೆ ಬರುತ್ತಾ? ಅದರ ಜೊತೆಗೆ ನೇಮಕಾತಿಯಲ್ಲಿ ಸಿಇಟಿ ಅಂಕಗಳನ್ನು ಮಾತ್ರ ಪರಿಗಣಿಸಬೇಕು ಅನ್ನೋದರ ಬಗ್ಗೆಯೂ ಕೂಡ ಮಾಹಿತಿಯನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಬಹಳ ಇಂಪಾರ್ಟೆಂಟ್ ಆದ ವಿಡಿಯೋ ಆಗಿರುತ್ತೆ ಇದು. Okay, so almost all 3 to 4 ಮಿನಿಟ್ಸ್ನಲ್ಲಿ complete ಅಪ್ಡೇಟನ್ನು ನೀಡ್ತೀನಿ. ಸೊ ಹಾಗಾಗಿ ದಯಮಾಡಿ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಶಿಕ್ಷಕರ ನೇಮಕಾತಿ ಕುರಿತು ಪ್ರತಿ ಒಂದು ಇನ್ಫಾರ್ಮೇಷನನ್ನು ತಮ್ಮೊಂದಿಗೆ ಶೇರ್ ಮಾಡಲಾಗುವುದು. ಸೊ ಹಾಗಾಗಿ ಬನ್ನಿ ನೋಡೋಣ ಏನಿದೆ ಮಾಹಿತಿ. ವೀಕ್ಷಕರೇ, I think ನೀವು ಈ ಒಂದು ಇನ್ಫಾರ್ಮೇಷನ್ ದಿನಪತ್ರಿಕೆಯಲ್ಲಿ ನೋಡಿರ್ಬೋದು. ಕನ್ನಡ ಪ್ರಭಾ ವಾರ್ತಾ ದಿನಪತ್ರಿಕೆಯಲ್ಲಿ ಬಂದಿರುವ ಒಂದು ಬಿಗ್ ಅಪ್ಡೇಟ್, 10,000 ಶಿಕ್ಷಕರ ನೇಮಕಕ್ಕೆ ಅನುಮತಿ ಕೋರಿಕೆ ಅನ್ನೋದರ ಬಗ್ಗೆ ಸಚಿವರಾದ ಮಧು ಬಂಗಾರಪ್ಪ ಸರ್ ಅವರು ನೀಡಿರುವ ಮಾಹಿತಿ. ವಿಧಾನ ಪರಿಷತ್ ಅಧಿವೇಶನದಲ್ಲಿ ನಡೆಯುತ್ತಿರುವ ಪ್ರಶ್ನೋತ್ತರ ವೇಳೆಯಲ್ಲಿ ಸಚಿವರು ಕೇಳಿರುವ ಪ್ರಶ್ನೆಗೆ ಮಾನ್ಯ ಶಿಕ್ಷಣ ಸಚಿವರು ನೀಡಿರುವ ಮಾಹಿತಿಯ ಪ್ರಕಾರ 10,000 ಶಿಕ್ಷಕರ ನೇಮಕಾತಿಯನ್ನು ನಾವು ಆದಷ್ಟು ಬೇಗನೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಪ್ರಮುಖವಾಗಿ 7,500 ಪ್ರಾಥಮಿಕ ಅಂತ ಹೇಳಿದ್ದಾರೆ. ಸೊ ಈ 7,500 ಪ್ರಾಥಮಿಕ ಶಾಲೆಯಲ್ಲಿ ನೋಡ್ತಾ ಬಂದರೆ ನೀವು 1 to 5th ಏನಿದೆ, ಸೊ ಇದರಲ್ಲಿಯೂ ಕೂಡ 7,500 ಪ್ಲಸ್ 2,500, 10,000 ಶಿಕ್ಷಕರ ನೇಮಕಾತಿಯಲ್ಲಿ ಪ್ರಮುಖವಾಗಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ 6,500 ಶಿಕ್ಷಕರ ನೇಮಕಾತಿಯನ್ನು ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನು ನೀಡಿದ್ದಾರೆ. ಸೊ ಈಗ ಈ ಪೋಸ್ಟ್ಗಳು D.Ed ಪದವಿ ಮಾಡಿದವರು ಅಪ್ಲೈ ಮಾಡ್ಬೋದಾ ಅಥವಾ B.Ed ಪದವಿ ಮಾಡಿದವರು ಅಪ್ಲೈ ಮಾಡಬಹುದಾ ಅನ್ನೋದ್ರ ಬಗ್ಗೆ ಪ್ರಶ್ನೆ ಇರ್ಬೋದು. ಅದಕ್ಕೆ ಉತ್ತರ ಏನಿದೆ ಅಂತ ನೋಡ್ತಾ ಬಂದರೆ ವೀಕ್ಷಕರೇ, GPSTR ಮತ್ತು 1 to 5th. ಮೊದಲಿಗೆ PST ಬಗ್ಗೆ ಮಾತಾಡೋಣ. ಪ್ರೈಮರಿ ಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್ ಬಹಳ ವರ್ಷಗಳಿಂದ ಆಗಿಲ್ಲ. I think almost 20 ವರ್ಷಗಳ ಹಿಂದೆ ಪ್ರೈಮರಿ ಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್ ಆಗಿತ್ತು. ಅದಾದ ಮೇಲೆ ಇನ್ನೂ ಕೂಡ ಪ್ರೈಮರಿ ಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್ ಆಗಿಲ್ಲ. GPSTR ಬಗ್ಗೆ ಮಾತಾಡ್ತಾ ಬಂದರೆ 2016, ಅದಾದ ಮೇಲೆ ಈಗ 2022 ಮತ್ತೆ ಕಾಯ್ತಾ ಇದ್ದಾರೆ ಶಿಕ್ಷಕ ಆಕಾಂಕ್ಷಿಗಳು. ಸೊ ಹಾಗಾಗಿ GPSTR, ಪ್ರೌಢಶಾಲೆ, ಓಕೆ, ಸೊ ಅದರ ಜೊತೆಗೆ ಪ್ರೈಮರಿ ಸ್ಕೂಲ್ ಟೀಚರ್ಸ್, ಈ ಮೂರು ರಿಕ್ರೂಟ್ಮೆಂಟ್ ನಡೆಯುವ ಸಾಧ್ಯತೆ ಇದೆ ಅಂತಲೇ ಹೇಳ್ಬೋದು. ಸೊ ಮೊದಲನೇದಾಗಿ GPSTRನಲ್ಲಿ ವೇಕೆನ್ಸಿ ಎಷ್ಟಿದೆ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಇದೆ, ಯಾವೆಲ್ಲ ಶಾಲೆಗಳಲ್ಲಿ ಎಷ್ಟು ಪೋಸ್ಟ್ಗಳು ಖಾಲಿ ಇವೆ ಅಂತ. 1 to 5th teachers ರಿಕ್ರೂಟ್ಮೆಂಟ್ನ ಏನು ಹೇಳ್ತಾ ಇದೆ ನಿಮಗೆ, 20 ವರ್ಷಗಳ ಹಿಂದೆ ಆಗಿದ್ದು ರಿಕ್ರೂಟ್ಮೆಂಟ್, ಅದಾದಮೇಲೆ ಇನ್ನೂ ಕೂಡ ಆಗಿಲ್ಲ. ಭಾಳಷ್ಟು TET paper 1 qualify ಮಾಡಿ ಶಿಕ್ಷಕ ಆಕಾಂಕ್ಷಿಗಳು ವೇಟ್ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಆಲ್ I think ಈ ಮೂರು ರಿಕ್ರೂಟ್ಮೆಂಟ್ ಆಗಬಹುದು ಅಂತಲೇ ಹೇಳ್ಬೋದು. ಈಗ ನೀವು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಅಪ್ಲೈ ಮಾಡಬೇಕಂದ್ರೆ ನಿಮ್ಮ ಹತ್ರ B.Ed degree ಕಂಪಲ್ಸರಿಯಾಗಿ ಇರಲೇಬೇಕು. ನೀವು B.Ed ಮಾಡಿಲ್ಲ ಅಂದರೆ you are not eligible to apply for the HSTR, high school teachers recruitment. ಅದು ಪ್ರೌಢಶಾಲೆ ಅಂದರೆ ಅದು ಬಂದುಬಿಟ್ಟು 9 ಮತ್ತು 10, ಈ ಎರಡೇ ತರಗತಿ ಇರ್ತವೆ. ಈಗ 6ರಿಂದ 8ನೇ ತರಗತಿ, 6, 7, 8, ಇದು ಬಂದುಬಿಟ್ಟು GPSTR ಅಂತ ಹೇಳ್ತೀವಿ ನಾವು, Graduate Primary School Teachers Requirement ಅಂತ. 6ರಿಂದ 8ನೇ ತರಗತಿಯ ಓದಿಸುವ ಶಿಕ್ಷಕರ ಹುದ್ದೆಗೆ GPSTR ಅಂತ ಕಾಲ್ ಮಾಡ್ತೀವಿ. ಮತ್ತು 1 to 5th ಅಂದರೆ PST ಅಂತ ಹೇಳ್ತೀವಿ. ಸೊ ನೀವು D.Ed degree complete ಮಾಡಿದರೆ you are eligible to apply for PST. ನೀವು B.Ed degree ಮಾಡಿದರೆ you are eligible to apply for GPSTR as well as HSTR. ನೀವು D.Ed ಮುಗಿಸಿ ಪೇಪರ್ 2 ಕ್ವಾಲಿಫೈ ಆದರೆ ಖಂಡಿತವಾಗಿ ನೀವು ಎಲಿಜಿಬಲ್ ಆಗ್ತೀರಾ GPSTR apply ಮಾಡೋಕ್ಕೆ. ಸೊ ಪೇಪರ್ 2 ಕಂಪಲ್ಸರಿ ನೀವು ಕ್ಲಿಯರ್ ಮಾಡಬೇಕಾಗುತ್ತೆ ನೀವು GPSTRಗೆ ಅಪ್ಲೈ ಮಾಡಬೇಕಂದ್ರೆ. ಸೊ ಅದರ ಜೊತೆಗೆ ಈಗ ಇನ್ನೊಂದು ಪ್ರಮುಖ ಮಾಹಿತಿ ಏನಂದರೆ, ಈಗ ಮೆರಿಟ್ ಲಿಸ್ಟ್ ಪ್ರಿಪ್ರೇಷನ್ ವೇಳೆಗೆ ಭಾಳಷ್ಟು ನಾವು ಕೇಳ್ತಾ ಇದ್ದೀವಿ. ಹಳೆಯ I think last 10 years back degree, D.Ed, B.Ed complete ಮಾಡಿರುವ ಪರ್ಸಂಟೇಜ್ ಆಗಲಿ, ಈಗ ಪ್ರೆಸೆಂಟಾಗಿ ಬರ್ತಾ ಸ್ಟೂಡೆಂಟ್ ಸ್ಕೋರ್ ಮಾಡಿರುವ ಪರ್ಸಂಟೇಜ್ ಆಗಲಿ ಬಹಳ ವ್ಯತ್ಯಾಸ ಇದೆ. ಸೊ ನಾವು ನೋಡ್ತಾ ಇದ್ದೀವಿ, in I think last 10 years back 75% ಬಂದರೆ ಟಾಪರ್ ಆಗ್ತಾ ಇದ್ದರು ಕಾಲೇಜ್ಗಳಲ್ಲಿ. ಈಗ 95, 85 ಈ ಥರ ಸ್ಕೋರ್ ಇದೆ. ಸೊ ಹಾಗಾಗಿ ಬಹಳಷ್ಟು ಶಿಕ್ಷಕ ಆಕಾಂಕ್ಷಿಗಳು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ಮೆರಿಟ್ ಲಿಸ್ಟ್ ಪ್ರಿಪ್ರೇಷನ್ ವೇಳೆಯಲ್ಲಿ ನಮ್ಮ CET ಅಂಕಗಳನ್ನು ಕನ್ಸಿಡರ್ ಮಾಡಿ ಅನ್ನೋದರ ಬಗ್ಗೆ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಇದೇ ಥರ ಎಲ್ಲ ಮಾಹಿತಿಗೋಸ್ಕರ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಅದರ ಜೊತೆಗೆ ಶೇರ್ ಮಾಡಿ. ಈ ಒಂದು ಇನ್ಫಾರ್ಮೇಷನ್ ಬಹಳಷ್ಟು ಯೂಸ್ಫುಲ್ ಆಗಿದೆ. ಸೊ ಒಂದು ಕಮೆಂಟನ್ನು ಕೂಡ ಮಾಡಿ, ನೀವು ಯಾವ ಪೋಸ್ಟಿಗೆ ಅಪ್ಲೈ ಮಾಡಬೇಕಂತ ಇದ್ದೀರಾ ಅನ್ನೋದ್ರ ಬಗ್ಗೆ. ಹಾಗೆ ಏನು ಡೌಟ್ ಇದ್ದರೆ ಕಮೆಂಟ್ನಲ್ಲಿ ಕೇಳಿ. Thank you ವೀಕ್ಷಕರೇ.